ದಿವಸ ಪವಿತ್ರವಾದ ದಿವಸ. ಈ ಪವಿತ್ರವಾದ ದಿವಸದಲ್ಲಿ ನಮ್ಮ ಇವತ್ತು ಸೌತ್ ಕೇಂದ್ರದಲ್ಲಿ, ಅದು ಕೂಡ ವಿಶೇಷವಾಗಿ ಕಾರ್ಕಳ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ, ಗುರು ರಾಜ ಕೃಷ್ಣ ಮುಖ್ಯಪ್ರಾಣನ ಸನ್ನಿಧಾನದಲ್ಲಿ, ವಿಶ್ವೇಶ ತೀರ್ಥ ಪ್ರಥಮ ಪ್ರತಿಷ್ಠಾಪನ ಇಲ್ಲಿ ಮಾಡಿದ್ದು ರಾಯರ ಮಠ, ಇದರ ಸನ್ನಿಧಾನದಲ್ಲಿ ಋತ್ವಿಜರು ಪಂಡಿತರು ಎಲ್ಲರೂ ಸೇರಿಕೊಂಡು ನಿನ್ನೆಯಿಂದ ಇವತ್ತಿನ ತನಕ ಒಂದು ಅಶ್ವತ್ಥ ವೃಕ್ಷದಲ್ಲಿ ಲಿಂಬ ಸಹಿತವಾದ, ಅದಕ್ಕೆ ಕೈಬೇವು ಅಂತ ಹೇಳ್ತಾರಲ್ಲ, ಅದ ಸಹಿತವಾದ ತುಳಸಿ ಸಹಿತವಾಗಿ ಅಶ್ವತ್ಥ ನಾರಾಯಣನಿಗೆ ಉಪನಯನ ಸಂಸ್ಕಾರ ಹಾಗೂ ವಿವಾಹ ಸಂಸ್ಕಾರಾದಿಗಳನ್ನು ಮಾಡಿಕೊಂಡು ನಮ್ಮೆಲ್ಲರಿಗೂ ಕೂಡ ಅಲ್ಲಿಂದ ನಮಗೆ ಅನುಗ್ರಹ ಬರುವ ಹಾಗೆ ನಾವೆಲ್ಲ ಈ ಒಟ್ಟಿಗೆ ಸೇರಿಕೊಂಡು ಇವತ್ತಿನ ದಿವಸ ಒಳ್ಳೆಯ ಒಂದು ಸತ್ಕರ್ಮವನ್ನು ಮಾಡಿದ್ದೇವೆ. ಲೋಕದಲ್ಲಿ ಎಲ್ಲರಿಗೂ ಕೂಡ ಸಂಶಯ, ನಾನು ಮಾತಾಡಬೇಡಿ, ಒಂದು ಕಥೆಯನ್ನು ಕೇಳಿ, ನಮಗೂ ಗೊತ್ತಿದ್ದ ಕಥೆಯನ್ನು ಸ್ವಲ್ಪ ಹೇಳ್ತೇನೆ. ನಿಮಗೆಲ್ಲರಿಗೂ ಕೂಡ ಸಂಶಯ ಬರಬಹುದು. ಶನಿವಾರ ದಿವಸನೇ ಈ ಅಶ್ವತ್ಥವನ್ನು ಮುಟ್ಟಬಹುದು, ಶನಿವಾರ ದಿವಸ ಅಲ್ಲದೆ ಬೇರೆ ದಿವಸ ಮುಟ್ಟಿದ್ರೆ ತಪ್ಪಾಗುತ್ತೆ. ಅದರ ವಿಷಯದಲ್ಲಿ ಮಕ್ಕಳು ಏನಾದರೂ ನಿಮಗೆ ಕಥೆ ಕೇಳಿದರೆ ಗೊತ್ತಿಲ್ಲ, ಹಾಗೆ ಪೂರ್ವಜರು ಹೇಳಿದ್ದಾರೆ ಎಂಬುದಾಗಿ ಮಾತ್ರನೇ ಗೊತ್ತಿರಬಹುದು. ಅಂದರೆ ಭಗವಂತ ಉಪನಿಷತ್ತಿನಲ್ಲಿ, ಭಗವದ್ಗೀತೆಯಲ್ಲಿ ವಿಭೂತಿ ರೂಪದಲ್ಲಿ ಅಶ್ವತ್ಥದಲ್ಲಿ ವಿಶೇಷವಾಗಿ ಅಂಶ ನೆಲೆದಿದ್ದಾನೆ. ಇದಕ್ಕೊಂದು ಪೂರ್ವ ಹಿನ್ನೆಲೆ ಇದೆ. ಅಂದರೆ ಪಾರ್ವತಿ ಶಿವನು ಪಾರ್ವತಿ ಏಕಾಂತದಲ್ಲಿರುವಂತಹ ಸಂದರ್ಭದಲ್ಲಿ ಈ ಅಗ್ನಿದೇವ ಬ್ರಾಹ್ಮಣ ರೂಪದಲ್ಲಿ ದೇವತೆಗಳು ಕಳಿಸ್ತಾರಂತೆ. ಕಳಿಸುವಂತಹ ಸಂದರ್ಭದಲ್ಲಿ ಪಾರ್ವತಿ ನೋಡ್ತಾಳೆ, ಏಕಾಂತದ ಸಂದರ್ಭದಲ್ಲಿ ಯಾಕೆ ಬಂದ್ರಿ, ಇದು ತಪ್ಪಲ್ಲ ಅಂತ ಹೇಳಿ ಅವಳು ಕೋಪಗೊಂಡು ಆ ದೇವತೆಗಳಿಗೆ ಎಲ್ಲರಿಗೂ ಕೂಡ ಶಾಪವನ್ನು ಕೊಡ್ತಾಳಂತೆ. ಅಂದ್ರೆ ಲೋಕದಲ್ಲಿ ನೀವು ವೃಕ್ಷಗಳಾಗಿ ಹುಟ್ಟಿ ಎಂಬುದಾಗಿ. ಹಾಗೆ ಈ ಎಲ್ಲಾ ದೇವತೆಗಳು ಕೂಡ ವೃಕ್ಷಗಳಾಗಿ ಹುಟ್ಟುತ್ತವೆ ಅಂತ. ಆ ಸಂದರ್ಭದಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಭಗವಂತ ನಾನು ವಿಭೂತಿ ರೂಪದಲ್ಲಿ ಎಲ್ಲದಲ್ಲಿಯೂ ಕೂಡ ಸಾನ್ನಿಧ್ಯ ಇದ್ರೂ ಕೂಡ ಅಶ್ವತ್ಥ ವೃಕ್ಷದಲ್ಲಿ ವಿಶೇಷವಾಗಿ ನಾನು ಇರ್ತೇನೆ ಎಂಬುದಾಗಿ ಹೇಳ್ತಾನೆ. ಅದರಲ್ಲಿ ಇನ್ನೊಂದು ಕಥೆ ಏನು ಅಂತ ಹೇಳಿದ್ರೆ, ಈ ಸಮುದ್ರ ಮಥನ ಕಾಲಘಟ್ಟ, ಅದರಲ್ಲಿ ತುಂಬ ಪೂರ್ವಭಾವಿಯಾಗಿ ಕಥೆಗಳು ಇದೆ. ಸಮಯ ಅವಕಾಶ ಇಲ್ಲದೇ ಇರುವುದರಿಂದ ಸಮುದ್ರ ಮಥನ ಕಾಲಘಟ್ಟದಲ್ಲಿ ಅಲ್ಲಿ ಜ್ಯೇಷ್ಠಾಲಕ್ಷ್ಮಿ, ಅದೇ ರೀತಿಯಾಗಿ ಲಕ್ಷ್ಮಿ ಇಬ್ಬರೂ ಕೂಡ ಬರುವಂತಹ ಸಂದರ್ಭದಲ್ಲಿ ಲಕ್ಷ್ಮಿಯನ್ನು ನಾರಾಯಣ ದೇವರು ವಿವಾಹ ಮಾಡುವ ಸಂದರ್ಭದಲ್ಲಿ ಲಕ್ಷ್ಮಿಯ ಕಂಡೀಷನ್ ಇತ್ತು, ನನ್ನ ಅಕ್ಕನಿಗೆ ಮದುವೆ ಆದ ಮೇಲೆ ನನಗೆ ಮದುವೆ ಸಾಕು ಎಂಬುದಾಗಿ ಎಂಬ ಕಂಡೀಷನ್ ಇತ್ತು. ಆ ಸಂದರ್ಭದಲ್ಲಿ ಭಗವಂತ ಈ ಉದ್ದಾಲಕ ಹೇಳುವಂತಹ ಋಷಿಯನ್ನು ಕರೆದುಕೊಂಡು ಬಂದು ಜ್ಯೇಷ್ಠಾಲಕ್ಷ್ಮಿಯನ್ನು ಮದುವೆ ಮಾಡಿಸ್ತಾನೆ. ಮದುವೆ ಮಾಡಿಸಿದ ಮೇಲೆ ತದನಂತರ ತವರು ಮನೆಗೆ ಹೋಗುವಂತಹ ನಿಯಮ. ಆ ಉದ್ದಾಲಕ ತನ್ನ ಆಶ್ರಮಕ್ಕೆ ಕರೆದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಅಲ್ಲಿ ಆ ಜ್ಯೇಷ್ಠಾಲಕ್ಷ್ಮಿ ತನ್ನ ಆಶ್ರಮದ ಸ್ಥಿತಿಯನ್ನು ನೋಡಿಬಿಟ್ಟು, ನಾನು ಅಲ್ಲಿಗೆ ಬರಲಾರೆ, ಕಾರಣ ಏನು ಅಂತ ಕೇಳಿದ್ಲು. ನಾನು ಬರಬೇಕಾದ್ರೆ ನನ್ನ ಆಶ್ರಮ ಹೇಗೆ ಇರಬೇಕು ಅಂತ ಹೇಳಿದರೆ ಅಲ್ಲಿ ಮಂತ್ರವನ್ನು ಪಠನ ಮಾಡಬಾರದು, ಅಲ್ಲಿ ಹೋಮ ಇತ್ಯಾದಿಗಳು ಆಗಬಾರದು, ಭಗವಂತನ ಕೆಲಸ ಆಗಬಾರದು. ಹಾಗಾದ್ರೆ ಹೇಗೆ ಇರಬೇಕು ನಿನ್ನ ಆಶ್ರಮ ಅಂತ ಹೇಳಿದರೆ, ಯಾವತ್ತೂ ಕೂಡ ಜಗಳವಾಡ್ತಾ ಇರಬೇಕು, ಜ್ಞಾನಿಗಳಿಗೆ ಎಲ್ಲರೂ ಕೂಡ ಬೈತಾ ಇರಬೇಕು, ಪಂಡಿತರನ್ನು ತುಳಿಯಬೇಕು, ಅದೇ ರೀತಿಯಾಗಿ ಬೇಡದ್ದನ್ನೆಲ್ಲ ಹೆಂಡ ಇತ್ಯಾದಿಗಳನ್ನೆಲ್ಲ ಅಂತಹ ಒಂದು ಪರಿಸ್ಥಿತಿ ನಮಗೆ ಪರಿಸರ ಬೇಕು. ಈ ರೀತಿಯಾಗಿರ್ತಕ್ಕಂತಹ ಪರಿಸರ ಇದ್ದರೆ ಮಾತ್ರನೇ ನಾನು ಬರುವುದು ಎಂಬ ಕಂಡೀಷನ್ ಇರುವಂತಹ ಸಂದರ್ಭದಲ್ಲಿ ಉದ್ದಾಲಕ ಏನ್ ಮಾಡ್ತಾನೆ, ಅಯ್ಯೋ ದೇವರೇ, ನಮ್ಮ ಪರಿಸರ ಆ ರೀತಿಯಾಗಿ ಅಲ್ಲ, ಹಾಗಾದ್ರೆ ಒಂದು ಕೆಲಸ ಮಾಡೋಣ, ನಿನ್ನ ಪರಿಸರ ಎಲ್ಲಿದೆ ಅಂತ ಹೇಳ್ಕೊಂಡು ನಾನು ಹುಡುಕಿ ಬರ್ತೇನೆ, ಹಾಗಾದ್ರೆ ನೀನು ಅಷ್ಟರ ತನಕ ಇವನ ಈ ಜ್ಯೇಷ್ಠಾಲಕ್ಷ್ಮಿಯನ್ನು ಕರೆದುಕೊಂಡು ಅಶ್ವತ್ಥದ ಸಮೀಪದಲ್ಲಿ ಅವನು ಕೂರಿಸ್ತಾನೆ. ಕೂರಿಸಿ ಇಡೀ ಭೂಮಂಡಲವನ್ನು ಪ್ರದಕ್ಷಿಣೆ ಹಾಕಿ ಬರುವಂತಹ ಸಂದರ್ಭದಲ್ಲಿ ತುಂಬಾ ದಿನಗಟ್ಟಲೆ ಆಯಿತು. ಆ ಸಂದರ್ಭದಲ್ಲಿ ಅವಳು ಆ ಜ್ಯೇಷ್ಠಾಲಕ್ಷ್ಮಿ ನನ್ನ ಗಂಡ ಬರ್ತಾ ಇಲ್ಲಲ್ಲ ಅಂತ ಹೇಳ್ಕೊಂಡು ಅಳ್ತಾ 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 ಇರುವಂತಹ ಸಂದರ್ಭದಲ್ಲಿ ಲಕ್ಷ್ಮಿಗೆ ತುಂಬಾ ಕಿವಿ ಅಳುವ ನಾದವನ್ನು ಕೇಳಿದ ತಕ್ಷಣ ಲಕ್ಷ್ಮೀದೇವಿ ಹೇಳ್ತಾಳೆ ವಿಷ್ಣು ಹತ್ರ, ನನ್ನ ಅಕ್ಕ ಅಲ್ಲಿ ಅಳ್ತಾ ಇದ್ದಾಳೆ, ಹಾಗಾದರೆ ಅವಳಿಗೆ ಒಂದು ಸಾಂತ್ವನವನ್ನು ಕೊಡಬೇಕು ಎಂಬುದಾಗಿ ಹೇಳುವಂತಹ ಸಂದರ್ಭದಲ್ಲಿ ಸೀದಾ ವಿಷ್ಣು ಮಹಾವಿಷ್ಣು ಬಂದು, ನೀನು ಅಳಬೇಡ, ನಾನು ಯಾವತ್ತೂ ಕೂಡ ಈ ಸನ್ನಿಧಾನದಲ್ಲಿ ಇರ್ತೇನೆ, ಅದಕ್ಕೋಸ್ಕರ ನೀನು ಇಲ್ಲಿಯೇ ಸನ್ನಿಹಿತನಾಗು, ಜ್ಯೇಷ್ಠಾಲಕ್ಷ್ಮಿಯನ್ನು ಅಶ್ವತ್ಥದಲ್ಲಿ ಅವಳಿಗೆ ಸ್ಥಾನವನ್ನು ಕೊಡ್ತಾರೆ ಎಂಬುದಾಗಿ ಕಥೆ ಇದೆ. ಅದರಲ್ಲಿ ಇನ್ನೊಂದು ಕಥೆ ನನಗೆ, ಆ ಸಂದರ್ಭದಲ್ಲಿ ಲಕ್ಷ್ಮಿಯಾದವಳು ಇವಳನ್ನು ನೋಡ್ಲಿಕ್ಕೋಸ್ಕರನೋ ಶನಿವಾರ ದಿವಸ ಈ ಲಕ್ಷ್ಮಿ ಈ ಅಶ್ವತ್ಥದ ವೃಕ್ಷದ ಸಮೀಪಕ್ಕೆ ಬಂದು ಮತ್ತೆ ಅವರು ಹೋಗ್ತಾಳೆ ಅಂತ. ಈ ಒಂದು ಕಾರಣದಿಂದಾಗಿ ಪ್ರತಿ ದಿವಸ ನಾವು ಪ್ರದಕ್ಷಿಣೆ ಹಾಕಿ ಮುಟ್ಟಿದ್ರೆ ಅಲ್ಲಿ ಒಬ್ಬಳು ಜ್ಯೇಷ್ಠಾಲಕ್ಷ್ಮಿ ಅಂತ ಜ್ಯೇಷ್ಠಾಲಕ್ಷ್ಮಿ ಇರ್ತಾಳೆ, ಅಸ್ಪೃಶ್ಯತೆ. ಅದಕ್ಕೋಸ್ಕರ ನಾವು ಲಕ್ಷ್ಮಿ ಇದ್ದ ದಿವಸ ಯಾವ ಯಾವ ದಿವಸ ಅಂತ ಹೇಳಿದ್ರೆ ಮಂದವಾರ ದಿವಸ, ಶನಿವಾರ ದಿವಸ ಅವಳು ಅಲ್ಲಿರ್ತಾಳೆ. ಆದ್ದರಿಂದ ಅಶ್ವತ್ಥ ಮರವನ್ನು ನಾವು ಶನಿವಾರ ದಿವಸ ಪ್ರದಕ್ಷಿಣೆ ಹಾಕಿಕೊಂಡು ನಾವು ಮುಟ್ಟಬೇಕು. ಮುಟ್ಟಿದ್ದರಿಂದ ನಮ್ಮ ಕಷ್ಟಗಳು, ಪಾಪಗಳು ಇದೆಲ್ಲ ಪರಿಹಾರ ಆಗುತ್ತೆ ಎಂಬುದಾಗಿ ಪುರಾಣಗಳಲ್ಲೆಲ್ಲ ಹೇಳ್ತಾರೆ. ಅದೇ ರೀತಿಯಾಗಿ ಇನ್ನೊಂದು ಕಥೆ ಇದೆ. ಆಗ ಆಚಾರ್ಯರು ಹೇಳಿದರು, ಶನಿದೋಷ ಪರಿಹಾರ ಆಗುತ್ತೆ ಎಂಬುದಾಗಿ ಹೇಳಿದರು. ಸಾಧಾರಣವಾಗಿ ಸ್ಕಾಂದ ಪುರಾಣ, ಕೆಲವು ಪುರಾಣಗಳಲ್ಲಿ ಒಂದು ಐತಿಹ್ಯ ಇದೆ. ಏನು ಅಂತ ಹೇಳಿದರೆ.